ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವ ಆಕ್ಟಿವಿಟಿ ಅಂತ ಹೇಳಿದ್ರೆ, ಅವಿಭಾಜ್ಯ ಪ್ರೈಮ್ ಸಮಯದಲ್ಲಿ ಕೊಟ್ಟಿದ್ದಾರೆ ಜಂಪ್ ಜಾಕ್ಪಾಟ್ ಅಂತ. ಈಗ ನನ್ನ ಮಕ್ಕಳಿಗೆ ಆಡಿಸ್ತೀನಿ, ನೋಡೋಣ ಅವರು ಅದರಿಂದ ಯಾವ ಕನ್ಕ್ಲೂಷನಿಗೆ ಬರ್ತಾರೆ ಅಂತ. ಒಂದು 0ಯಿಂದ 24ರ ತನಕ ಸಂಖ್ಯಾ ರೇಖೆ ಮೇಲೆ ನಾನು ಬರ್ದಿದ್ದೀನಿ, ಗುರುತು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, 24ರಲ್ಲಿ ಒಂದು ನಿಧಿನ ಇಟ್ಟಿದ್ದೀನಿ. ಈ ನಿಧಿನ ಪಡೆಯೋದಕ್ಕೆ ಮಕ್ಕಳು ಎಷ್ಟು ಹೆಜ್ಜೆಗಳಿಂದ ಹೋಗ್ತಾರೆ, ಆ ಹೆಜ್ಜೆಗಳ ಮೇಲೆ ಹೋಗೋದನ್ನ ಏನಂತ ಕರೀತಾರೆ, ಅದನ್ನ ಈ ಚಟುವಟಿಕೆ ಮೂಲಕ ಕಲ್ತ್ಕೊಳ್ಳೋಣ. ಫಸ್ಟ್ ಯಾರು ಬರ್ತೀರಾ? ಓಕೆ, ಈ ಚಟುವಟಿಕೆಗೆ ಯಾರು ಬರ್ತೀರಾ? ಇಷ್ಟೇ ಜನನ ಇದ್ರಲ್ಲಿ ಮಾಡೋದಕ್ಕೆ ಸ್ವಲ್ಪ ಜನಕ್ಕೆ ಬರೋದು ನೋಡೋಣ. ಇಲ್ಲಿ ತನಕ ಯಾರು ಬಂದಿಲ್ಲ ಅವ್ರನ್ನ ಕರಿತೀನಿ. ಪ್ರಕಾಶ ಬರ್ತೀಯಾ? ಹಾ ಬಾ. ಹಾ, ಇದೇ ಮೊದಲನೇ ಬಾರಿಗೆ ಪ್ರಕಾಶ ಬಂದಿದ್ದಾನೆ <laughs> ಚಟುವಟಿಕೆ ಮಾಡೋದಕ್ಕೆ. ಈಗ 0ಯಿಂದ 24ರ ತನಕ ಸಂಖ್ಯೆಗಳನ್ನ ಬರ್ದಿದ್ದೀನಿ, 24ರಲ್ಲಿ ನಿಧಿ ಇಟ್ಟಿದ್ದೀನಿ. ಒಂದು ಕಂಡೀಷನ್ ಏನು ಅಂತ ಹೇಳಿದ್ರೆ, ನೀನು ಯಾವ ಸಂಖ್ಯೆಯಿಂದ ಹೋಗ್ತೀಯಾ ಅದೇ ತರನೇ ಹೋಗ್ಬೇಕು. ಅರ್ಥ ಆಗ್ತಾ ಇದೆಯಾ? ಎರಡು ಹೆಜ್ಜೆ ಬಿಟ್ಟು ಹೋಗ್ತೀಯೋ, ಮೂರು ಹೆಜ್ಜೆ ಬಿಟ್ಟು ಹೋಗ್ತೀಯೋ, ನಾಲ್ಕು ಹೆಜ್ಜೆ ಬಿಟ್ಟು ಹೋಗ್ತೀಯೋ ಅದು ನನಗೆ ಗೊತ್ತಿಲ್ಲ. ಒಂದ್ಸತಿ ಎರಡು ಹೆಜ್ಜೆಲಿ ಹೋದ್ರೆ ಮುಂದಿನ ಸತಿನೂ ಎರಡು ಹೆಜ್ಜೆನೇ ಕಂಪ್ಲೀಟ್ ಮಾಡಬೇಕು. ಒಂದ್ಸತಿ ಮೂರು ಹೆಜ್ಜೆನಲ್ಲಿ ಹೋದ್ರೆ, ನಾಲ್ಕು ಹೆಜ್ಜೆನಲ್ಲಿ ಹೋದ್ರೆ ಅದನ್ನೇ ನೀನು ಫಾಲೋ ಮಾಡ್ತಾ ಹೋಗ್ಬೇಕು. ಹಾ, ಯಾವ ನಂಬರಿಂದ ಹೋಗ್ತೀಯಾ ಹೇಳು? ಯಾವ ನಂಬರಿಂದ ತಗೊಳ್ತೀಯಾ? ಎಷ್ಟು ಹೆಜ್ಜೆಗಳನ್ನ ತಗೊಳ್ತೀಯಾ ನಿಧಿನ ಪಡೆಯೋಕ್ಕೆ? ಒಂದರಿಂದ ಹೋಗ್ತೀಯಾ? ಅದೇ 0ಯಿಂದ ಎಲ್ಲಿಗೆ ಹೋಗ್ತೀಯಾ? ಹಾ ಸರಿ ಮಾಡು. 0ಯಿಂದ 2, 2ರಿಂದ 4, 6, 8, 10, 12, 14, 16, 18, 20, 22, 24. ನಿಧಿ ಸಿಗುತ್ತಾ ಅವನಿಗೆ ಎರಡೆರಡು ಹೆಜ್ಜೆನಲ್ಲಿ ಹೋದ್ರೆ? ವೆರಿ ಗುಡ್. ಬಾ ಪ್ರಕಾಶ. ನೆಕ್ಸ್ಟ್ ಯಾರು ಬರ್ತೀರಾ? ಓಕೆ, ಪ್ರಕಾಶ ಎರಡೆರಡು ಹೆಜ್ಜೆನ ಕಂಪ್ಲೀಟ್ ಮಾಡಿಕೊಂಡು 24ರಲ್ಲಿ ಇಟ್ಟಿರೋ ನಿಧಿನ ತಗೊಂಡ. ನೆಕ್ಸ್ಟ್ ಯಾರು ಬರ್ತೀರಾ? ಎರಡೆರಡು ಹೆಜ್ಜೆನ ಬಿಟ್ಟು ಇನ್ಯಾವ್ದ್ರಿಂದ ನಿಧಿನ ಪಡಿಬೋದು? ಹಾ ಓಕೆ, ನೀನ್ ಎಷ್ಟು ಹೆಜ್ಜೆಯಲ್ಲಿ ಬರ್ತೀಯಾ? ನೋಡೋಣ, 3ರಿಂದ ಸಿಗುತ್ತಾ? ಹಾ ಹಾ, 3, 6, 9, 12, 15, 18, 21, 24. ಓಕೆ, ಈಗ ಅವನಿಗೆ ನಿಧಿ ಸಿಗುತ್ತಾ 3 ಹೆಜ್ಜೆಯಿಂದ ಬಂದ್ರೆ? ವೆರಿ ಗುಡ್, ಕ್ಲಾಪ್ಸ್ ಹಾಕಿ.
ಓಕೆ, 2 ಹೆಜ್ಜೆಯಿಂದ ಜಾಕ್ಪಾಟ್ ಸಿಕ್ತು, ಅಂದ್ರೆ ನಿಧಿ ಸಿಕ್ತು. 3 ಹೆಜ್ಜೆಯಿಂದನೂ ಸಿಕ್ತು. ನೆಕ್ಸ್ಟ್ ಇವೆರಡು ನಂಬರ್ನ ಬಿಟ್ಟು ಬೇರೆ ಯಾವ್ದಾದ್ರು ಸಂಖ್ಯೆಯಿಂದ ಬರ್ಬೋದಾ? ಯಾರು ಬರ್ತೀರಿ? ಬಾ ಬಾ. ಓಕೆ, ಇಲ್ಲಿ ನೋಡಿ, ಇಲ್ಲಿ 2ರಿಂದ ಹೋದ್ರು 3ರಿಂದ ಹೋದ್ರು, ಅವೆರಡು ಸಂಖ್ಯೆನ ಬಿಟ್ಟು ಬಿಟ್ಟು ನೀನು ಹೋಗ್ಬೇಕು. ಎಷ್ಟು ಹೆಜ್ಜೆಯಿಂದ ಹೋಗ್ತೀಯಾ? Very good. ಹಾಯ್, ನೀನ್ ಹೇಳಿದ ನಂಬರ್ ಪ್ರಕಾರ ತಪ್ಪದು. ಹಾ, 1 2 3 4 5, 5 ಆದ್ಮೇಲೆ 6 ಹಾಕು. ಹ್ಮ್ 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 ಹ್ಮ್
11, 12, 13, 14, 15, 16, 17, 18, 19, 20, 21, 22, 23, 24.
ಹಾ, ವೆರಿ ಗುಡ್. ಒಂದೊಂದು ಹೆಜ್ಜೆಯಿಂದನೂ ಸಹ 24ರಲ್ಲಿ ಇರುವಂತಹ ನಿಧಿನ ತಗೋಬಹುದು. ಆದ್ರೆ ನೀನು ಒಂದೊಂದು ಹೆಜ್ಜೆ ಇಟ್ಕೊಂಡು ಹೋಗ್ತೀಯಲ್ಲ, ಬೇರೆಯವ್ರಿಗಿಂತ ಬೇಗ ತಗೊಳ್ತೀಯಾ ಅಥವಾ ನೀನೇ ಲೇಟಾಗಿ ತಗೊಳ್ಳೋದಾ? ನೀನೇ ಲೇಟಾಗಿ ತಗೊಳ್ಳೋದಾ? ಕ್ಲಾಪ್ಸ್ ಹಾಕಿ. ಓಕೆ, ಒಂದಾಯ್ತು, ಎರಡಾಯ್ತು, ಮೂರಾಯ್ತು. ನೆಕ್ಸ್ಟ್ ಯಾರು ಬರ್ತೀರಾ? ಬಾ, ಬೇಗ ಬೇಗ ಹಾಕ್ಬೇಕು. ಹಾ, ಎಷ್ಟು ಹೆಜ್ಜೆಯಿಂದ ಹೋಗ್ತೀಯಾ? ಎಷ್ಟು ಸಂಖ್ಯೆಯಿಂದ? 4. ಮಾಡು. 1 4 8 12 16 20. Very good, 24. ಈಗ ನೋಡು, 1ರಿಂದ ಹೋದ್ರು, 2ರಿಂದ ಹೋದ್ರು, 3ರಿಂದ ಹೋದ್ರು, 4ರಿಂದ ಹೋದ್ರು. ನಿಮ್ 4 ಜನದಲ್ಲಿ ಯಾರು ಫಸ್ಟ್ ಮುಟ್ತಾರೆ ನಿಧಿನ? ನಿನಗೆ ಸಿಗುತ್ತಾ? ಬಾ, ನೆಕ್ಸ್ಟ್ ಯಾರು ಬರ್ತೀರಾ? ಬಾ ಬಾ ಶುಭ ಬಾ. ಓಕೆ, 1 2 3 4 ಮುಗ್ದಿದೆ. ಇನ್ಯಾವ ಸಂಖ್ಯೆಯಿಂದ ಹೋಗ್ಬೋದು? 6. Very good. ಹಾ, 12 18 24. ಈಗ ಸನ್ನಿಧಿ ಫಸ್ಟ್ ನಿಧಿ ಮುಟ್ತಾಳ, ನೀನು ಫಸ್ಟ್ ನಿಧಿ ಮುಟ್ತೀಯ? ನೀನು. ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ನೆಕ್ಸ್ಟ್ ಯಾರು ಬರ್ತೀರಾ? ಓಕೆ, ಚಂದನ ಬರ್ತಿದ್ದಾಳೆ. ನೀಟಾಗಿ ನೋಡ್ಬಿಟ್ಟು ಹಾಕ್ಬೇಕು. ಎಷ್ಟು ಹೆಜ್ಜೆಯಿಂದ ಹೋಗ್ತೀಯಾ? ಎಷ್ಟು ಸಂಖ್ಯೆಯಿಂದ? 8. ಮಾಡು, ಕೆಳಗಡೆಯಿಂದ ಹಾಕು. ಹಾ, 0ಯಿಂದ 8. 8 ಎರಡ್ಲಿ 16, 8 ಮೂರ್ಲಿ 24. ಈಗ ಬೇಗ ನಿಧಿ ಮುಟ್ಟೋದು ಯಾರು? ಚಂದನ. ಹಂಗಾರೆ ಚಂದನನ್ಕಿಂತನೂ ಬೇಗ ನಿಧಿ ಯಾರು ಮುಟ್ಬೋದು? ಇನ್ ಯಾವ ಸಂಖ್ಯೆಯಿಂದ ಬರ್ಬೋದು ನೋಡೋಣ. ಯಾರು ಬರ್ತೀರಾ? ಚಪ್ಪಾಳೆ ಹಾಕಿ. ನೆಕ್ಸ್ಟ್ ಪರಶುರಾಮ ಬಂದಿದ್ದಾರೆ. ಒಂದಾಗಿದೆ, ಎರಡಾಗಿದೆ, ಮೂರಾಗಿದೆ, ನಾಲ್ಕಾಗಿದೆ, ಆರಾಗಿದೆ, ಎಂಟಾಗಿದೆ. ಇನ್ನೆಷ್ಟು ಹೆಜ್ಜೆಯಿಂದ ಹೋದ್ರೆ, ಸಂಖ್ಯೆಯಿಂದ ಹೋದ್ರೆ 24ರಲ್ಲಿರೋ ನಿಧಿನ ಮುಟ್ಬೋದು. ವೆರಿ ಗುಡ್. ಎರಡೇ ಹೆಜ್ಜೆಲೇ ನಿಧಿ ತಗೋಬಿಟ್ಟಿಯಾ? ಕ್ಲಾಪ್ಸ್ ಹಾಕಿ. ನೆಕ್ಸ್ಟ್ ಯಾರು ಬರ್ತೀರಾ? ಬಾ, ಬೇಗ ಬೇಗ. ಯಾವ ನಂಬರಿಂದ ಹೋಗ್ತೀಯಾ ಹೇಳ್ಬೇಕು ನಂಗೆ. ಸೀದಾ 24ಕ್ಕೆ ಹೋಗ್ಬಿಡ್ತೀಯಾ? ಅಷ್ಟೊಂದು ಹಾರ್ ಬಿಡ್ತೀಯಾ? ಸರಿ. ಹಾ, ಒಂದ್ ನಿಮಿಷ ಅಲ್ಲೇ ನಿಂತ್ಕೋ. ಈಗ ಅಲ್ಲಿ ನಂಬರ್ಸ್ನ ಬರೀ, ಎಷ್ಟು ಹೆಜ್ಜೆಯಿಂದ ಹೋದ್ರು ಅಂತ ಒಂದ್ ಕಡೆ. ಹಾ, ಎಷ್ಟು ಹೆಜ್ಜೆಯಿಂದ ಹೋದ್ರು ಫಸ್ಟು? ಅಲ್ಲ, ಅಲ್ಲಿ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ? ಒಂದು. Very good. Next ಎರಡು, ಆಮೇಲೆ ಆಮೇಲೆ ಆಮೇಲೆ, ವೆರಿ ಗುಡ್. ಆಮೇಲೆ 8, ಆಮೇಲೆ 12, ಆಮೇಲೆ 24. ಇದನ್ನೇನಂತ ಕರಿಬೋದು ಮಕ್ಕಳೇ? ಅಷ್ಟು ಮಗ್ಗಿಯಿಂದನೂ ಸಹ 24 ಕಂಪ್ಲೀಟ್ ಆಗಿ ಭಾಗ ಆಗ್ತಾ ಇದೆ. ಹೇಗ್ ಕರಿಬೋದು ಹಾಗಿದ್ರೆ? ವೆರಿ ಗುಡ್, ಭಾಜಕಗಳು ಅಥವಾ ಅಪವರ್ತನಗಳು. ಈ ಚಟುವಟಿಕೆಯಿಂದ ಏನ್ ಕಲ್ತ್ರಿ? ಬರೀ ಚಟುವಟಿಕೆಯಿಂದ ನಿಧಿನ ಕಂಡುಹಿಡಿಯೋದಲ್ಲ. ಒಂದು ಹೆಜ್ಜೆಯಿಂದ ಹೋದ್ರೆ ಒಂದರಲ್ಲೇ ಹೋದ್ರಿ, ಎರಡು ಹೆಜ್ಜೆ ಅಂದ್ರೆ 2 4 6 ಹೋದ್ರಿ, 3 ಅಂದ್ರೆ 3 9 ಆ ತರ ಹೋದ್ರಿ, ನೆಕ್ಸ್ಟು 4 8 ಹೋದ್ರಿ, 6 12 24 ಹೋದ್ರಿ, ಈ ತರನೇ. ಈಗ 1 2 3 4 6 8 12 24 ಇವನ್ನೆಲ್ಲ 24ರ ಅಪವರ್ತನಗಳು ಅಂತ ನಾವು ಕರಿತಾ ಇದ್ದೀವಿ. ಈಗ ಎಲ್ರಿಗೂ ಗೊತ್ತಾಗಿದೆಯಲ್ಲ? ಆಲ್ಮೋಸ್ಟ್ ಗೊತ್ತಾಗಿದೆ. ಅದಾದ್ಮೇಲೆ ಚಟುವಟಿಕೆ ಮಾಡಿಸ್ತಾ ಇದ್ದೀನಿ. ಇದರಿಂದ ಏನ್ ಕಲ್ತ್ಕೊಂಡ್ರೆ ಎಲ್ರು? ವೆರಿ ಗುಡ್. ಅಪವರ್ತನಗಳನ್ನ ಯಾವ್ದ್ರ ಮೂಲಕ ಕಲ್ತ್ವಿ? ಜಂಪ್ ಜಾಕ್ಪಾಟ್ ಚಟುವಟಿಕೆಯ ಮೂಲಕ ಅಪವರ್ತನನ ಕಲಿತ್ವಿ. ಎಲ್ರಿಗೂ ಇಷ್ಟ ಆಯ್ತಾ ಈ ಚಟುವಟಿಕೆ? ಎಲ್ರಿಗೂ ಇಷ್ಟ ಆಗಿದ್ಯಾ? ಓಕೆ. ಜಂಪ್ ಜಾಕ್ಪಾಟ್ ಮೊದಲನೇ ಸತಿ ನೋಡಿದಾಗ ಬರೀ ಒಂದೇ ಸಂಖ್ಯೆ ಮೇಲೆ ನಿಧಿನ ಇಟ್ಟಿದ್ವಿ. ಈಗ ಆ ಆಟದ ಮಟ್ಟ ಇನ್ನ ಸ್ವಲ್ಪ ಕಠಿಣ ಮಾಡೋದಕ್ಕೋಸ್ಕರ ಎರಡು ನಂಬರ್ನಲ್ಲೂ ಸಹ ನಿಧಿನ ಇಟ್ಟಿದ್ದೀವಿ. ಕಂಡೀಷನ್ ಏನು ಅಂತ ಹೇಳಿದ್ರೆ, ಒಂದೊಂದೇ ನಂಬರಲ್ಲಿ ಹೋಗಿ ನಿಧಿನ ಆರಿಸ್ಕೊಳ್ಳೋದಲ್ಲ. 9ನೇ ನಿಧಿ ಯಾವ ಸಂಖ್ಯೆಯಿಂದ ಸಿಗುತ್ತೆ ಅಥವಾ ನೀವು ಎಷ್ಟು ಹೆಜ್ಜೆಯಿಂದ ಹೋಗಿದ್ದೀರಾ ಅದೇ ಹೆಜ್ಜೆಯಿಂದ ಅದೇ ಸಂಖ್ಯೆಯ ಅನುಸಾರವಾಗಿ 18ರಲ್ಲಿರೋ ನಿಧಿನೂ ಪಡ್ಕೋಬೇಕು. ಈ ಆಟಕ್ಕೆ ಸ್ವಲ್ಪ ಕಠಿಣ ಆಗಿರುವಂತಹ ಆಟಕ್ಕೆ ಫಸ್ಟ್ ಯಾರು ಬರ್ತೀರಾ? ಸಿಂಚನ.
ಹೋಗು ಹೋಗು, ನಿಂತ್ಕೋ ಒಂದು ನಿಮಿಷ. ಈ ಕಡೆ ನೋಡು. ಕಂಡೀಷನ್ ಏನು ಹೇಳು? 9ರಲ್ಲೂ ಬರಬೇಕು, 18ರಲ್ಲೂ ಬರಬೇಕು, ಬಟ್ ಒಂದನ್ನ ಬಳಸ್ಕೋಬಾರ್ದು. ಹಾಂ ಸರಿ, ಹಾಂ ಒಂದನ್ನು ಬಳಸ್ಕೋಬಾರ್ದು. 3 6 9 ನಿಧಿ ಸಿಕ್ತು. ನೆಕ್ಸ್ಟು 10 9 12. ಹಾಂ ಸರಿ ಇದೆಯಾ ಇದು? ಓಕೆ, ಒಂದು ಕ್ಲಾಪ್ಸ್ ಹಾಕಿ. ನೆಕ್ಸ್ಟ್ ಇನ್ಯಾರು ಹೋಗ್ತೀರಾ? ಇನ್ಯಾವ ಪಾಸಿಬಿಲಿಟೀಸ್ ಇದೆ? ಬೇಗ ಬೇಗ ನೀವಾಗೆ ಹೋಗಿ. ಕಿಶನ್. ಹಾ, 3ನ್ನ ಹೊರತುಪಡಿಸಿ ಇನ್ಯಾವುದ್ರಿಂದ ಹೋಗ್ಬೋದು? ಎರಡೂ ನಿಧಿಗಳು ಸಿಗ್ಬೇಕು. 9 9 2 18. ಓಕೆ, ಇವರಿಬ್ರಲ್ಲಿ ಯಾರು ಮೊದಲು ನಿಧಿನ ತಗೊಳ್ತಾರೆ? ಇಬ್ರು ಒಟ್ಟಿಗೆ ಹೋದ್ರೆ ಕಿಶನ್ ತಗೊಳ್ತಾನೆ. Very good. ಈಗ ಅಲ್ಲಿ ಕೆಳಗಡೆ ಸಂಖ್ಯೆಗಳನ್ನ ಬರೀ. 3, 9. ಏನಿದು 3, 9? ನೋಡಿ, ಒಂದು 3 ಹೆಜ್ಜೆಯಿಂದ ಹೋದ್ವಿ, 3 9 12 15 18. ನೆಕ್ಸ್ಟ್ 2 ಹೆಜ್ಜೆಯಿಂದ ಹೋದ್ರು 9 9 2 18. ಏನಿದು 3 ಮತ್ತೆ 9 ಏನು ಅಂತ ಹೇಳಿದ್ರೆ ಸಾಮಾನ್ಯ ಅಪವರ್ತನಗಳು. ಓಕೆ, ನಿಧಿನ ತಗೊಂಡಿರೋರಿಗೆ ಕ್ಲಾಪ್ಸ್ ಹಾಕಿ.